ಜನಗಳು ಒಗ್ಗೂಟಿ, ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. 15ರಿಂದ ಉಗ್ರ ಹೋರಾಟ ಅಂದ್ರೆ ಕಂಟಿನ್ಯೂ ಮಾಡ್ತೇವೆ.
ಅವತ್ತು ಎಷ್ಟು ಜನ ಸೇರ್ತೀರಿ?
ಸೊ ನಾವು ಎಲ್ಲ ತಾಲೂಕಿನಿಂದ 2000, 3000 ಜನ ಆಗ್ಬೋದು.
ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಸುಮಾರು 30 ವರ್ಷಗಳ ನಂತರ, 30 ವರ್ಷಗಳ ಸತತ ಹೋರಾಟ ಈ ಎ.ಜೆ. ಸದಾಶಿವ ಆಯೋಗದ ವರದಿಯನ್ನು ಇದು ಕಾಂಗ್ರೆಸ್ ಸರ್ಕಾರ ಮೀನಾಮೇಷ ಎಣಿಸೋದು. ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ಒಂದು ವರ್ಷ ಗತಿಸಿತ್ತು. ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಏನಂದ್ರೆ ಎ.ಜೆ. ಸದಾಶಿವ ಆಯೋಗ ವರದಿಯನ್ನು ಜಾರಿಗೆ ಮಾಡ್ರಿ ಅಂತ. ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣ ಮತ್ತು ಪಂಜಾಬ್ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆದ ತಕ್ಷಣ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ. ಬಟ್ ಸಿದ್ದರಾಮಯ್ಯ ಅವರ ಸರ್ಕಾರ ಏನಾಗ್ಯದ ಅಂತಂದ್ರೆ ಈ ನಮ್ಮ ಸಮಾಜಕ್ಕೆ ಮೂಗಿಗೆ ತುಪ್ಪ ವರ್ಷಂತ ಹೊಂಟದ. ಇಲೆಕ್ಷನ್ ಬಂದ್ಗಳೇ ಏನು ಹೇಳ್ತಾರ, ಇಲ್ಲ ಮಾದಿಗ ಜನಾಂಗದವ್ರಿಗೆ ನಾವು ಒಳ ಮೀಸಲಾತಿ ಕಲ್ಪಿಸ್ತೀವಿ, ಅವ್ರು ನಾವು ಅದನ್ನ ಏನಿದ್ದಿದ್ದು ನಾವು ಮಾಡ್ತೀವಿ. ಏನೂ ಮಾಡಿಲ್ಲ ಸಿದ್ದರಾಮಯ್ಯ ಸರ್ಕಾರ. ಮೊದಲ ಮೂಲ ಎಸ್.ಎಂ. ಕೃಷ್ಣ ಇದ್ದಾಗ ಸರ್ಕಾರ ಏನಾಯಿತು, ಎ.ಜೆ. ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡಿತ್ತು. ಜಾರಿಗೆ ಮಾಡಿದ ನಂತರ ನಮ್ಮ ಇದರ ಸರ್ಕಾರದಲ್ಲಿ, BJP ಸರ್ಕಾರದಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಒಳ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿತು. ಏನಂದ್ರೆ 15 ಇದ್ದಿದ್ದು 17 ಮಾಡಿತ್ತು, ST ಪರಿಶಿಷ್ಟ ಜಾತಿ ಇದ್ದಿದ್ದು 3 ಇದ್ದಿದ್ದು 7 ಮಾಡಿತ್ತು. ಈ ಥರ ಹೆಚ್ಚಿಗೆ ಮಾಡಿದ್ರು ನಾವು ಯಾರ್ದು ಮತ್ತು ಮೀಸಲಾತಿಯನ್ನು ಯಾರು ಇನ್ನೊಂದು ಏನು ಅನ್ಯತಾ ಭಾವಿಸ್ತಾರೆ, ಏನು ಮಾಡ್ತಾರಂದ್ರೆ ಮೀಸಲಾತಿ ಇನ್ನೊಂದು ಜನಾಂಗಕ್ಕೆ ಇದ್ದದ್ದಂಥದ್ದು ಮೀಸಲಾತಿ ಕಸ್ಕೊಂತೀವೇನು ನಾವು. ಮೀಸಲಾತಿ ದಯವಿಟ್ಟು ಯಾರು ಅಂತ ಕಸ್ಕೊಳಕತ್ತಿಲ್ಲ. ಇದ್ದ ಮೀಸಲಾತಿ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಕೆ ಸಲಾದ ಹೋರಾಟ ಮಾಡ್ತೀವಿ ನಾವು. ಇದ್ದ ಮೀಸಲಾತಿಯಲ್ಲಿ ಜಾತಿ ಗಣತಿ ವರದಿ ಪ್ರಕಾರ ನಮಗೆ ಮೀಸಲಾತಿ ಕೊಡ್ರಿ ಅಂತ ನಾವು ಕೇಳಕತ್ತೀವಿ ಹೊರತು ಇನ್ನೊಬ್ರದ್ದು ಮೀಸಲಾತಿ ಕಸ್ಕೊಂಡು ನಮಗೆ ಕೊಡು ಅಂತ ನಾವು ಕೇಳಕತ್ತಿಲ್ಲ. ಸುಮಾರು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಗತಿಸಿತು. ಒಂದು ವರ್ಷ ಗತಿಸಿದರೂ ಸರ್ಕಾರ ಏನು ಹೇಳ್ತು ಅಂತಂದ್ರೆ ಮೊನ್ನೆ ಇಲೆಕ್ಷನ್ದಾಗ ಬಾಯ್ ಇಲೆಕ್ಷನ್ದಾಗ ಏನು ಹೇಳ್ತು, ಇಲ್ಲ ನಾನು ಇಲ್ಲ ನಾನು ಆ ತಕ್ಷಣ ಇಲೆಕ್ಷನ್ ಆದ ತಕ್ಷಣ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳ್ತು. ಇಲ್ಲಿವರೆಗೆ ಯಾವುದೇ ಘೋಷಣೆಯನ್ನು ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಆದ ನಂತರ ಇವ್ರಿಗೆ ಯಾಕ್ರಿ ಸದಾ ಇನ್ನೊಂದು ಆಯೋಗ ರಚನೆ ಮಾಡುವಂತ ಅವಶ್ಯಕತೆ ಏನಿತ್ತು? ಸುಪ್ರೀಂ ಕೋರ್ಟ್ ದಿನ ಇವ್ರು ಹೆಚ್ಚಿನವರ ಅಲ್ಲ. ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡದ ಅದನ್ನು ಪಾಲನೆ ಮಾಡಬೇಕು ಹೊರತು ಅದ್ರ ವಿರುದ್ಧವಾಗಿ ಮತ್ತೊಂದು ಆಯೋಗ ರಚನೆ ಮಾಡಿ ಅಂದ್ರೆ ಇದನ್ನು ದಿನ ಮುಂದೂಡುತ್ತೋ ಅಂದ್ರೆ ಇವ್ರೇನು ಇವರ ಮಾದಿಗರು ಏನೈತಲ್ಲ ಬಸವ ತತ್ವದ ಜನಾಂಗದವರು ಇವ್ರು ಏನೈತಂದ್ರೆ ಇವರು ಇದು ಮೃದು ಧೋರಣೆ ಅಂದ್ರೆ ಇವ್ರು ಹೇಳಿದಂಗೆ ಕೇಳ್ತಾರ ಅನ್ನುವಂಥದ್ದು.
ಈ ಕಾಲದ್ದು
ರೋಡ ಉಳ್ಳಾಡಿ ಬೀದಿ ಹೋರಾಟ ಮಾಡಿ ಸುಮಾರು ಈಗ ಏನದ ಹೋರಾಟ ಮಾಡಿ 30 ವರ್ಷ ಕಳೆದು ಹೋಗಿದೆ. ಮತ್ತು ಈಗಾಗಲೇ ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದರೂ ಕೂಡ ಏನದ ಇವತ್ತಿನವರೆಗೆ ಜಾರಿಗೆ ತಂದಿಲ್ಲ. ಮತ್ತು ಇವು ಎ.ಜೆ. ಸದಾಶಿವ ಆಯೋಗ ಮತ್ತು ಈ ಇನ್ನಿತರ ಆಯೋಗಗಳು, ನಮ್ಮ ನಾಗಮೋಹನ್ ದಾಸ್ ಅವ್ರದ್ದು. ಈಗ ನೀವು ಸರ್ಕಾರಗಳು ಆಯೋಗಗಳು ರಚನೆ ಮಾಡ್ತೀರಿ, ಅದಕ್ಕೂ ಒಪ್ಕೊಳ್ಳೋನು. ವೇಸ್ಟ್ ಮಾಡಾಕತ್ತೀರಿ ನೀವು ರೊಕ್ಕ, ಸಾರ್ವಜನಿಕ ದುಡ್ಡುಗಳನ್ನು.
ಮತ್ತು ಈಗ 2-3ನೇ ವರ್ಷ ಮುಗಿಯಾಕೆ ಬಂತು. ಸಿದ್ದರಾಮಯ್ಯ ನಿದ್ರೆಯಲ್ಲಿ ಜರುಗ್ಯಾರೋ ಏನೋ ಗೊತ್ತಿಲ್ಲ ನಮ್ಮ ಸಮಾಜ ಸರಿಂದ. ಸಿದ್ದರಾಮಯ್ಯನವರು ಅಲ್ರಿ, ಸಿದ್ದರಾಮಯ್ಯನವರ ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮದಾಗ ನಮ್ಮ ಜನಾಂಗ ಎಷ್ಟು 7 ಜನ ಸತ್ತು. ಎತ್ತರ ಎತ್ತರ ಐತೆ ನಿನಗೆ? ನಿದ್ದೆ ಆಗಿದೆ, ನಿದ್ದೆ ಆಗಿದೆಯಾ? ನಿನ್ನ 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 ನಾವು ನಿದ್ದೆ ಮಾಡಿದ್ರ ನಿನ್ನ ನಿದ್ದೆಗಳನ್ನು ಎಬ್ಬಿಸ್ತೀವಿ ನಾವು. ಇನ್ನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ. ರಾಜ್ಯದಂತ ಜಿಲ್ಲೆಯಲ್ಲಂತರೂ ಸುಮಾರು 10-15 ಸಾವಿರ ಜನ ಕಳಿಸಿ ನಿಮಗೆ ಹೋರಾಟ ಮಾಡ್ತೀವಿ. DC ಕಚೇರಿಯಲ್ಲಿ ಧರಣಿ ಮಾಡ್ತೀವಿ. ನಿನ್ನ ನಿದ್ದೆ ಮಾಡೋದಿಲ್ಲ, ನೀನು ನಿದ್ದೆ ಮಾಡಿದ್ರೆ ಎತ್ತರ ಮಾಡ್ತೀವಿ ನಾವು.
ಕಣ್ಣು ಬಿಡಿ ಕಿವಿಯೇ ಕೊಡಿ. ವಿಧಾನಸೌಧದ ಗದ್ದುಗೆದಾರರೇ ಕಣ್ಣು ಬಿಡಿ ಕಿವಿಯೇ ಕೊಡಿ. ವಿಧಾನಸೌಧದ ಗದ್ದುಗೆದಾರರೇ ಕಣ್ಣು ಬಿಡಿ ಕಿವಿಯೇ ಕೊಡಿ. ಬೇಕೇ ಬೇಕು, ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು.